RCB ಹುಡುಗಿ ಲವ್ ಲಾಯಲ್ ಅಂತೇಳು.
ಈ ಸಲ ಕಪ್ ನಮ್ದೇ ಗುರು, RCB.
ಜೈ RCB.
RCB RCB.
ನಮ್ದೇ. IPL ನೋಡ್ತೀರಾ?
ಈ ಸಲ ಕಪ್ ನಮ್ದೇ, ಈ ಸಲ ಬೇರೆ ಏನೂ ಇಲ್ಲ.
ಯಾವುದೇ ಗೆಲ್ಲಿ ಯಾವ್ದೇ ಬಿಡ್ಲಿ, ನಮ್ಗೆ RCBನೇ. ಅದು ಬಿಟ್ರೆ ಯಾವುದು ಬೇಡ.
So hi, hello, welcome back to my new vlog. New vlog ಏನಪ್ಪ ಅಂದ್ರೆ ಇವತ್ತು ಪಂಜಾಬ್ ವರ್ಸಸ್ ಮುಂಬೈ ಮ್ಯಾಚ್ ಐತೆ ಇವತ್ತು. ಸೊ ಫೈನಲ್, ನಮ್ಮ ಫೈನಲ್ RCB ಐತೆ. ಸೊ ಇವತ್ತು ಪಂಜಾಬ್ ವರ್ಸಸ್ ಮುಂಬೈ ಮ್ಯಾಚ್. ಸೊ ಇವತ್ತು ಯಾರು ಗೆಲ್ಲುತ್ತೆ ಅಂತ ಕೇಳೋಣ ಬನ್ನಿ ಜನರಿಗೆ. ಹಾಗೆ ನಮ್ಮ RCB ಜೊತೆ ಯಾರು ಇದ್ದರೆ ಮಜಾ ಇರುತ್ತೆ, ಎಂಟರ್ಟೈನ್ಮೆಂಟ್ ಇರುತ್ತೆ, ಒಂಥರ ಕ್ರೇಜಿ ಆಗಿರುತ್ತೆ ಮ್ಯಾಚ್ ನೋಡೋಣ ಅಂತ ಕೇಳೋಣ ಬನ್ನಿ. ಪಬ್ಲಿಕಲ್ಲಿ ರಿವ್ಯೂ ತೊಗೋಣ ಇವತ್ತು. ಸೊ ಫೈನಲ್ ಮ್ಯಾಚಲ್ಲಿ ಇವತ್ತು. ಸೊ 18 ವರ್ಷದಿಂದ ಕಪ್ಪೇ ಗೆದ್ದಿಲ್ಲ, ಯಾವಾಗಾದ್ರೂ ಕಪ್ ಗೆದ್ದೇ ಗೆಲ್ತೀವಿ ಅಂತ ನಂಗೆ ನಂಬಿಕೆ ಐತೆ. ಗೆದ್ದೇ ಗೆಲ್ತೀವಿ. ಜೈ RCB. ಬನ್ನಿ ಹೋಗಿ ಕೇಳೋಣ ಬನ್ನಿ. ಬ್ರೋ, IPL ನೋಡ್ತೀರಾ? ನೋಡೋದು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಬ್ರೋ, ನೀವು IPL ನೋಡ್ತೀರಾ? ಕನ್ನಡ.
ನಮ್ ಜೀವ.
IPL ನೋಡ್ತೀರಾ ಬ್ರೋ? IPL ನೋಡ್ತೀರಾ? ಇವತ್ತು ಪಂಜಾಬ್ ವರ್ಸಸ್ ಮುಂಬೈ ಮ್ಯಾಚ್ ಐತೆ, ಇವತ್ತು ಯಾರು ಗೆಲ್ಬೋದು?
ಪಂಜಾಬ್ ಗೆಲ್ತಾರೆ.
ಪಕ್ಕನಾ?
ಪಕ್ಕ.
RCB ಜೊತೆ ಯಾರು ಬರ್ಬೋದು?
ಪಂಜಾಬ್.
ಪಕ್ಕ?
ಪಕ್ಕ ಹೊಡೆದು ಮನೆ ಕಳಿಸ್ತಾರೆ ಪಂಜಾಬ್ ಅವ್ರನ್ನ.
ಮುಂಬೈದವ್ರು ಮನೆ ಕಳಿಸ್ಬಿಡ್ತಾರೆ ಇವತ್ತಾ?
ಅಲ್ಲ, ಪಂಜಾಬ್ ಅವ್ರಿಗೆ ಗೆದ್ಬಿಟ್ಟು ಫೈನಲ್ ಹೋಗ್ತಾರೆ. RCB ಅವ್ರನ್ನ ಹೊಡೆದ್ಬಿಟ್ಟು ಮನೆ ಕಳಿಸ್ತಾರೆ, ಕಪ್ ಗೆದ್ಕೊಂಡ್ಬರ್ತಾರೆ.
RCB ಪಕ್ಕ ಕಪ್ ನಮ್ದೇ ಈ ಸಲ.
ಹಾ, ಈ ಸಲ ಕಪ್ ನಮ್ದೇ.
ಈ ಸಲ ಜೈ RCB.
ಜೈ RCB.
ಎಲ್ಲರೂ ಹೇಳಿ ಜೈ RCB.
Jai RCB. One love, one team, RCB, RCB.
ಈ ಸಲ ಕಪ್ ನಮ್ಮದೇ. 18 ವರ್ಷ ಆದ ನಂತರ ಇವಾಗ ಫೈನಲ್ ಬಂದಿದ್ವಿ. 9 ವರ್ಷ ಆದ ನಂತರ ಇವಾಗ ಫೈನಲ್ ಬಂದಿದ್ವಿ. ಈ ಸಲ ಕಪ್ ನಮ್ಮದೇ. ಜೈ RCB. Okay, thank you. So ಬನ್ನಿ ಹೋಗೋಣ ಈಗ ಮುಂದೆ ಕೇಳೋಣ ಇನ್ನು. ಇವಾಗ ಅಲ್ಲಿ ಕೇಳಿ ಬಂದಿದ್ವಿ ಅಲ್ಲಿ, ಇವಾಗ ಮತ್ತೆ ಮುಂದೆ ಹೋಗಿ ಕೇಳೋಣ ಬನ್ನಿ. ಸೊ ಇವಾಗ ಅಲ್ಲಿ ಹುಡುಗಿಯರಿದ್ರು. ಸೊ ಇವಾಗ ಇಲ್ಲೊಂದು ನಾಲ್ಕೈದು ಜನ, ಇಲ್ಲಿ ಇವಾಗ ನಾಲ್ಕೈದು ಜನ ಹುಡುಗರು ಇದ್ದಾರೆ. ಸೊ ಅಲ್ಲಿ ಹೋಗ್ಬಿಟ್ಟು ಕೇಳೋಣ ಇವಾಗ, ಓಕೆನಾ? ತುಂಬ ಜನ ಅಂದರೆ ತುಂಬ ಜನ ಇದ್ದಾರೆ. ಸೊ ಯಾರಿಗೆ ಕೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ, ಯಾಕೆಂದರೆ ಭಯ ಒಂದು ಸ್ವಲ್ಪ. ಪಬ್ಲಿಕಲ್ಲಿ ಯಾವತ್ತೂ ಬ್ಲಾಗೇ ಮಾಡಿಲ್ಲ ನಾನು. ಯಾಕೆಂದರೆ ಫಸ್ಟ್ ಟೈಮು, ಸೆಕೆಂಡ್ನೇ ಟೈಮ್. ಸೊ RCB ಆದ ತಕ್ಷಣ ಇದೇ ಮಾಡ್ತಿರೋದು ಇವಾಗ. ಸೊ ಹುಡುಗರು ಇದ್ರು ಅಲ್ಲಿ, ಅಲ್ಲಿ ಹೋಗ್ಬಿಟ್ರು. ಸೊ ಅಲ್ಲೇ ಹುಡುಗಿ ನೋಡ್ಬಿಟ್ಟು ನಗ್ತವ್ರೆ, ನಗ್ಲಿ ಬಿಡಿ. ಬ್ರೋ, IPL ನೋಡ್ತೀರಾ? IPL ನೋಡ್ತೀರಾ? DJI ಮೈಕಲ್ಲಿ ಇವತ್ತು ಬ್ಲಾಗ್ ಮಾಡ್ತಾರೆ. ಸೊ ಇವಾಗ ಅಲ್ಲಿ ತುಂಬ ಜನ ಅಂದರೆ ತುಂಬ ಜನ ಕೂತವ್ರೆ, ಅಲ್ಲಿ ಹೋಗ್ಬಿಟ್ಟು ಕೇಳೋಣ ಇವಾಗ, ಓಕೆನಾ? ಬ್ರೋ, IPL ನೋಡ್ತೀರಾ? ಓಕೆ.
ಇವತ್ತು ಪಂಜಾಬ್ ವರ್ಸಸ್ ಮುಂಬೈ ಮ್ಯಾಚ್ ಐತೆ. ಇವತ್ತು ಯಾರು ಗೆಲ್ಬೋದು?
ಇವತ್ತು RCB.
ಇವತ್ತು RCB match ಅಲ್ಲ ಬ್ರೋ, ಪಂಜಾಬ್ ವರ್ಸಸ್ ಮುಂಬೈ ಮ್ಯಾಚ್ ಐತೆ ಇವತ್ತು. ಇವತ್ತು ಯಾರು ಗೆಲ್ಬೋದು? RCB already final ಹೋಗಿ ಕೂತ್ಕೊಂಡವ್ರೆ.
ಮುಂಬೈ, ಮುಂಬೈ ಬ್ರೋ.
ಮುಂಬೈ. ಅದೇ RCB ಜೊತೆ ಮುಂಬೈ ಗೆಲ್ಬೋದು, RCB ಗೆಲ್ಬೋದು ಫೈನಲ್?
RCB, RCB, RCB.
ಪಕ್ಕನಾ?
ಪಕ್ಕ ಬ್ರೋ.
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ ಗುರು. RCB, RCB, RCB.
ಯಾವತ್ತು RCB support ಮಾಡಿ. ಬೆಂಗಳೂರಲ್ಲಿ ಇದ್ವಿ ಅಂದ್ರೆ ನಾವು RCB support ಬಿಟ್ಟು ಬೇರೆ ಯಾವ ಟೀಮ್ಗೂ ನಾವು ಸಪೋರ್ಟ್ ಮಾಡೋದೇ ಇಲ್ಲ. So thank you bro.
ಹಾಂ, thank you.
ಓ, ಎಲ್ಲ ಕಡೆ ಹೋಗಿದ್ದಾರೆ ಲವರ್ಸ್, ಲವರ್ ಜಾಸ್ತಿ ಇರೋದು. ಸೊ ಅವ್ರ ಹತ್ರ ಹೋಗ್ಬಿಟ್ಟು ನಾವು ಮಾತಾಡ್ಸೋದು ತಪ್ಪು. ಯಾಕೆಂದ್ರೆ ಅವ್ರು ಪರ್ಸ್ನಲಾಗಿ ಏನಾದ್ರು ನಾವು ಮಾತಾಡ್ತಾ ಇರ್ತಾರೆ. ನಾವು ಹೋಗ್ಬಿಟ್ಟು ಅವ್ರಿಗೆ ಹೋಗಿ ಡಿಸ್ಟರ್ಬ್ ಮಾಡೋದು ಯಾಕೆ? ಅಂದ್ರೆ ಹೋಗೋಣ ಬನ್ನಿ. ಬ್ರೋ, IPL ನೋಡ್ತೀರಾ?
ಹ್ಞೂ ಬ್ರೋ.
ಇವತ್ತು ಪಂಜಾಬ್ ವರ್ಸಸ್ ಮುಂಬೈ ಮ್ಯಾಚ್ ಐತೆ. ಇವತ್ತು ಯಾರು ಗೆಲ್ಬೋದು?
ಮುಂಬೈ ಬ್ರೋ.
ಇವತ್ತು ಯಾರು ಗೆದ್ದಿದ್ರೆ RCBಗೆ ಒಳ್ಳೇದು, ಅಂದರೆ RCB ಜೊತೆ ಆಡೋಕ್ಕೆ?
ಪಂಜಾಬ್ ಗೆದ್ರೆ ಒಳ್ಳೇದು.
ಪಂಜಾಬ್ ಗೆದ್ದರೆ ಒಳ್ಳೇದು. ಯಾಕೆ, ಮುಂಬೈ ಗೆದ್ದಿದ್ರೆ?
ಮುಂಬೈ ಈ ಸಲ ಕಪ್ಪೇ ಮುಂಬೈ.
ಹೌದಾ? ಅಂದರೆ RCB cup ಹೊಡೆಯಲ್ಲ ಇವತ್ತು?
ಇಲ್ಲ ಬ್ರೋ, ಈ ಸಲಿನೂ ಲಾಲಿಪಪ್ಪೆ.
ಎಲ್ಲ ಬ್ರೋ, ಪಕ್ಕ ಹೊಡಿಯುತ್ತೆ ಇವತ್ತು. ಅಂದರೆ RCB ಈ ವರ್ಷ ಕಪ್ ಗೆದ್ದಿಲ್ಲ. ಇವತ್ತು ಮುಂಬೈ ಸೋತಿದ್ರೆ ಬ್ರೋ?
ಮುಂಬೈ ಸೋತಿದ್ರೆ ಪಂಜಾಬ್ ಕಪ್.
ಎಲ್ಲ ಬ್ರೋ, ಪಕ್ಕ RCBನೇ ಗೆಲ್ಲೋದು ಈ ವರ್ಷ. ನೋಡೋಣ.
RCBನೇ ಹೊಡೆಯೋದು.
ಇವತ್ತು ಈ ಸಲ ಕಪ್ ನಮ್ದೇ, RCBನೇ. ಯಾರು ಏನೇ ಹೇಳಿ ಏನೇ ಬಿಡಿ, ಇವತ್ತು ಈ ಸಲ ಕಪ್ ಕಪ್ನೇ ನಮ್ದೇ ಈ ಸಲ.
ತಲೆ ಬಿಲ್ಲಿ ಕಪ್ ನಂದು.
Okay bro, thank you bro ಅಂತ ಹೇಳಿ. ಸೊ ಈಗ ಮತ್ತೆ ಮುಂದೆ ಹೋಗೋಣ ಬನ್ನಿ. ಸೊ ಕೇಳೋಣ ಬನ್ನಿ. ಬ್ರೋ, IPL ನೋಡ್ತೀರಾ?
ಇಲ್ಲ ಇಲ್ಲ.
IPL ನೋಡ್ತೀರಾ ಬ್ರೋ? ಇವತ್ತು ಮುಂಬೈ ಮತ್ತೆ ಪಂಜಾಬ್ ಮ್ಯಾಚ್ ಐತೆ ಇವತ್ತು. ಯಾರು ಗೆಲ್ಬೋದು?
ಮುಂಬೈ.
ಮುಂಬೈ ಗೆಲ್ಬೋದು. ಈ ಸಲ ಕಪ್ ಯಾರ್ದು? ಇರೋದೇನೋ ಎರಡೇ ಮ್ಯಾಚ್.
RCB.
ಈ ಸಲ ಕಪ್ ನಮ್ಮದೇ ಪಕ್ಕ, RCB. So 3ನೇ ತಾರೀಕು ಫೈನಲ್ ಮ್ಯಾಚ್ ಐತೆ ಇವತ್ತು. ಸೊ ಇವತ್ತು ಯಾರು ಗೆಲ್ತಾರೋ ಅವ್ರು ನಮ್ಮ ಜೊತೆ RCB ಜೊತೆ ಬ್ಯಾಟಿಂಗ್ ಬರ್ತಾರೆ ಇವತ್ತು. ಸೊ ಫೈನಲಿ RCBನೇ ಈ ಸಲ ಕಪ್ ನಮ್ಮದೇ. 18 ವರ್ಷ ಆದಮೇಲೆ ಈ ಸಲ ಕಪ್ ನಮ್ಮದೇ. 9 ವರ್ಷ ಆದಮೇಲೆ ಈ ಸಲ ಫೈನಲ್ ಬಂದವರು. ಸೊ ಈ ಸಲ ಕಪ್ ನಮ್ಮದೇ ಇರುತ್ತೆ ಯಾವಾಗಲೂ. RCB forever, RCB. ಜೈ RCB, ಜೈ RCB.
Family RCB. Say one love.
Thank you so much.
Thank you.
Bro, IPL ನೋಡ್ತೀರಾ? IPL ನೋಡ್ತೀರಾ?
IPL.
IPL.
IPL ಪಾಪ ನಾನು.
IPL ನೋಡ್ತೀರಾ? ಇವತ್ತು ಮ್ಯಾಚ್ ಐತೆ, ಮುಂಬೈ ವರ್ಸಸ್ ಪಂಜಾಬ್ ಮ್ಯಾಚ್ ಐತೆ ಇವತ್ತು. ಯಾರು ಗೆಲ್ಬೋದು?
ಮುಂಬೈ. ಎಲ್ಲ ಈ ಕಡೆ.
ಕಿಸ್ಸಿಂಗಾ?
ಮುಂಬೈ.
ಇವತ್ತು ಮುಂಬೈ ವರ್ಸಸ್ ಪಂಜಾಬ್ ಮ್ಯಾಚ್ ಐತೆ ಇವತ್ತು. ಇವತ್ತು ಯಾರು ಗೆಲ್ಬೋದು?
ನಾನು ಮುಂಬೈ ಸಪೋರ್ಟ್.
ಮುಂಬೈ ಸಪೋರ್ಟ್.
ಅಷ್ಟೇ.
ಪಕ್ಕ ಇವತ್ತು ಮುಂಬೈ ಗೆಲ್ಬೋದಾ?
ಹಾಂ, ಅಷ್ಟೇ.
ಇವತ್ತು ಮುಂಬೈ ಗೆದ್ದರೆ RCB ಜೊತೆ ಮ್ಯಾಚ್ ಐತೆ 3ನೇ ತಾರೀಕು.
RCB ಬಂದ್ಬಿಟ್ಟ ಅಷ್ಟೇ ನಮ್ದು. RCB ಒಂದೇ ಸಪೋರ್ಟ್.
RCB Mumbai.
ಇವತ್ತು ಪಂಜಾಬ್ ವರ್ಸಸ್ ಮುಂಬೈ ಮ್ಯಾಚ್ ಐತೆ. ಇವತ್ತೇನಾದ್ರು ಪಂಜಾಬ್ ಗೆದ್ದಿದೆ, ಮುಂಬೈ ಗೆದ್ದಿದೆ, RCB RCB versus Mumbai ಇರುತ್ತೆ.
ಎಲ್ಲಪ್ಪ, ಯಾವ್ದು ಮ್ಯಾಚ್?
Mumbai Punjab Punjab RCB final ಬಗಿದ್ ಬಾಯ್.
ಒಂದ್ ನಿಮಿಷ.
RCB ಗೆದ್ದಿದ್ದಂತ ನಾವು.
ಯಾವಾಗಲೂ RCB support. So ಒಂದು ಸ್ವಲ್ಪ ಯಾವ ಭಾಷೆ ಬ್ರೋ?
ಕನ್ನಡ.
ಕನ್ನಡ ಬರುತ್ತಾ?
ಕನ್ನಡ ಬರುತ್ತೆ.
ಈ ಸಲ ಕಪ್ ನಮ್ದೇನಾ?
ಈ ಸಲ ಕಪ್ ನಮ್ದೇನಾ?
ಈ ಸಲ ಕಪ್
ಏನಿಲ್ಲ.
ಈ ಸಲ ಕಪ್ ನಮ್ದೇ. ಜೈ RCB.
ಈ ಸಲ ಕಪ್ ನಮ್ದೇ.
ಜೈ RCB.
ಜೈ RCB.
ಜೈ RCB. Okay, ಬನ್ನಿ ಹೋಗೋಣ ಹಾಗೆ ಮುಂದೆ. Thank you bro. Bro, IPL ನೋಡ್ತೀರಾ?
RCB.
ಪಕ್ಕ RCB. ಈ ಸಲ ಕಪ್ ನಮ್ದೇ.
ಪಕ್ಕ ನಮ್ದೇ ಕಪ್.
ಜೈ RCB.
ಜೈ RCB.
ಯಾವಾಗಲೂ RCB support.
ಪಕ್ಕಾ support.
Jai RCB. Thank you bro. So ಮುಂದೆ ಹೋಗೋಣ ಬನ್ನಿ, ಹಾಗೆ ಕೇಳೋಣ. ಸೊ ಇನ್ನು ಹೋಗೋಣ. IPL ನೋಡ್ತೀರಾ ಬ್ರೋ? IPL ನೋಡ್ತೀರಾ? IPL ನೋಡ್ತೀರಾ? ಇವತ್ತು ಮುಂಬೈ ವರ್ಸಸ್ ಮತ್ತೆ ಪಂಜಾಬ್ ಮ್ಯಾಚ್ ಐತೆ ಇವತ್ತು.
ನೋಡ್ತೀವಿ.
ಯಾರು ಗೆಲ್ಬೋದು?
ಮುಂಬೈ.
ಮುಂಬೈ ಗೆಲ್ಬೋದು. ಸೊ ಮುಂಬೈ ಗೆದ್ದಿದ್ರೆ 3ನೇ ತಾರೀಕು ಫೈನಲ್ RCB ಮತ್ತೆ ಮುಂಬೈ ಇರುತ್ತೆ. ಅವತ್ತು ಯಾರು ಗೆಲ್ಬೋದು?
ಮುಂಬೈ, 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 ಮುಂಬೈ.
ಸೊ ಇವರು ಮುಂಬೈ. ಇಷ್ಟು ಜನ ಎಲ್ಲ RCB fans. ಇಲ್ಲಿ ಇರೋ ಜಾಸ್ತಿ RCB fans. ಇಬ್ರು ಮುಂಬೈ ಫ್ಯಾನ್ಸ್. ಸೊ ಎಲ್ಲರೂ RCB fan ಪಕ್ಕ ಈ ಸಲ.
ಪಕ್ಕ ಮುಂಬೈ, ಇವ್ರು ಲಾಲಿಪಾಪೆ.
ಇಲ್ಲ ಬ್ರೋ, ಈ ಸಲ ಪಕ್ಕ RCBನೇ. ನಿಮ್ಗೆಲ್ಲ ಲಾಲಿಪಾಪೆ.
ಇಕ್ರಿ ಲಾಲಿಪಾಪ್. ಲಾಲಿಪಾಪ್.
ಸೊ ಇವತ್ತು ಸೊ RCBನೇ ಫೈನಲ್ ಗೆಲ್ಲೋದು. ಸೊ ಈ ಸಲ ಕಪ್ ನಮ್ದೇ. Okay, thank you.
ಬರ್ತೀವಣ್ಣ.
Okay. So match ನೋಡ್ತೀರಾ ಬ್ರೋ? ಸೊ ಕ್ಯಾಮ್ರಾದಲ್ಲೇ ಮಾತಾಡಂದ್ರೆ ಮಾತಾಡ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ, ಎಲ್ಲ ಓಡೋಗ್ತವ್ರೆ. ನಾವೇನು ಮಾಡಲ್ಲ ಕೇಸ್ ಗೀಸು ಅಂದ್ರೂ ಮಾತಾಡ್ತಾ ಇಲ್ಲ ಜಾಸ್ತಿ ಜನ. ಹುಡುಗಿಯರನ್ನ ಕೇಳೋಣ, ಹುಡುಗಿಯರನ್ನ ಒಂದು ಸ್ವಲ್ಪ ಇಂಟ್ರೆಸ್ಟ್ ಮಾಡೋಣ. ಅಂದರೆ ಲವ್ ಆಗಲ್ಲ RCB ಬಗ್ಗೆ. ಫೈನಲಿ ಹೋಗೋಣ, ತುಂಬ ಟೈಮ್ ಆಗ್ತೈತೆ, ತುಂಬ ಟೈಮ್ ಎಲ್ಲ ವೇಸ್ಟ್ ಮಾಡ್ತಾಯಿದ್ವಿ. ಬ್ರೋ, IPL ನೋಡ್ತೀರಾ? IPL ನೋಡ್ತೀರಾ? ಸೊ ಇವತ್ತು ಮುಂಬೈ ವರ್ಸಸ್ ಪಂಜಾಬ್ ಮ್ಯಾಚ್ ಐತೆ, ಇವತ್ತು ಯಾರು ಗೆಲ್ಬೋದು?
ಪಂಜಾಬ್.
ಒಂದ್ ಸ್ವಲ್ಪ ಜೋರಾಗಿ. ಪಂಜಾಬ್ ಗೆಲ್ಬೋದು. ಇವತ್ತು ಪಂಜಾಬ್ ಗೆದ್ದಿದ್ರೆ ಫೈನಲ್ ಪಂಜಾಬ್ ಮತ್ತೆ RCB ಇರುತ್ತೆ. ಅವತ್ತು ಯಾರು ಗೆಲ್ಬೋದು? ಪಕ್ಕ RCB. ಈ ಸಲ ಕಪ್ ನಮ್ದೇ. ಸೊ ಇವತ್ತು ಯಾವ್ದೇ ಇರಲಿ, ಬಟ್ RCB matter ಬಂದ್ರೆ RCBನೇ ಗೆಲ್ಲೋದು, ಎಲ್ಲರೂ ಹೇಳೋದು ಅಷ್ಟೇ. ಈ ಸಲ ಕಪ್ ನಮ್ದೇ. Okay bro, thank you bro. IPL ನೋಡ್ತೀರಾ? IPL Marathi ಅಂತ ನಾವು ಮರಾಠಿ ಬರಲ್ಲ ಬ್ರೋ. IPL ನೋಡ್ತೀರಾ? ಯೂಟ್ಯೂಬ್ ಚಾನಲ್ ಯಾವ್ದು ಸರ್? IPL ನೋಡ್ತೀರಾ ಬ್ರೋ? ಇವತ್ತು ಪಂಜಾಬ್ ವರ್ಸಸ್ ಮುಂಬೈ ಮ್ಯಾಚ್ ಐತೆ, ಇವತ್ತು ಯಾರು ಗೆಲ್ಬೋದು?
ಮುಂಬೈ ಬ್ರೋ.
ಇವತ್ತು ಮುಂಬೈ ಗೆದ್ದರೆ ಫೈನಲಿ 3ನೇ ತಾರೀಕು RCB ಮತ್ತೆ ಮುಂಬೈ ಇರುತ್ತೆ. ಅವತ್ತು ಯಾರು ಗೆಲ್ಬೋದು?
RCB.
ಪಕ್ಕ RCB. ಈ ಸಲ ಕಪ್ ನಮ್ದೇ. ನಮ್ದೇ.
Fan bro, Jai RCB.
Jai RCB. Okay bro, thank you. So ಬನ್ನಿ ಹೋಗೋಣ. ಸೊ ಫೈನಲ್ ಇವತ್ತು ಯಾರೇ ಗೆದ್ದಿದ್ರು, ಸೊ ಫೈನಲ್ ಅಂತ ಮ್ಯಾಟ್ರ್ ಬಂದರೆ ಯಾವತ್ತು RCBನೇ ಗೆಲ್ಲೋದು ಅಂತ ಹೇಳ್ತಾರೆ. ಫೈನಲ್ ತುಂಬ ಜನ ಕೇಳ್ತಾ ಇದ್ದೆ. ಸೊ ಎಲ್ಲರೂ RCB fans ಇರೋದು. ಇಲ್ಲೊಂದು ಸ್ವಲ್ಪ, ಇಲ್ಲೊಂದು ಮೂರು ಜನ ನಿಂತವ್ರೆ. IPL ನೋಡ್ತೀರಾ? IPL ನೋಡ್ತೀರಾ? ಇವತ್ತು ಪಂಜಾಬ್ ವರ್ಸಸ್ ಮುಂಬೈ ಮ್ಯಾಚ್ ಐತೆ, ಇವತ್ತು ಯಾರು ಗೆಲ್ಬೋದು?
ಯಾವುದೇ ಅದು ಬಿಡ್ಲಿ, ನಮ್ಗೆ RCBನೇ ಅದು ಬಿಟ್ರೆ ಯಾವುದು ಬೇಡ.
One love, one team, RCB, RCB.
ಇಲ್ಲ, ಇವತ್ತು ಯಾವ್ದು ಗೆದ್ರೆ ನಮ್ಗೆ ಚೆನ್ನಾಗಿರೋದು?
ಪಂಜಾಬೇ ಗೆಲ್ಲೋದು, ಯಾಕಂದ್ರೆ ಫೈನಲ್ಸ್ ಎಲ್ಲ RCB ಗೆಲ್ಬೇಕಲ್ಲ.
ಫೈನಲ್ ಅಂತೂ RCB ಗೆದ್ದೇ ಗೆಲ್ಲುತ್ತೆ. ಈ ಸಲ ಕಪ್ ನಮ್ದೆ. ಜೈ RCB.
ಜೈ RCB.
ಈ ಸಲ ಕಪ್ ನಮ್ದೆ.
ಈ ಸಲ ಕಪ್ ನಮ್ದೆ.
Thank you sir.
ಪಕ್ಕ ನಮ್ದೆ.
ಪಕ್ಕ.
100% ನಮ್ದೆ.
ಸೊ ಬನ್ನಿ ಹೋಗೋಣ ಹಾಗೆ. ಎಕ್ಸ್ಕ್ಯೂಸ್ ಮೀ, IPL ನೋಡ್ತೀರಾ? ಯೂಟ್ಯೂಬ್ ಚಾನಲ್ ಮಾತಾಡಿ. IPL ನೋಡ್ತೀರಾ? ಸಾರಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ನಾವು.
ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಸೊ ಗೈಸ್, ನಾನೇನು ಅವ್ರಿಗೇನು ಮಾತಾಡ್ತಂದ್ರೆ ಕೇಳ್ತಾ ಇದ್ದೆ, ಅಷ್ಟೊಂದು ಅವ್ರು ಎದ್ದು ಓಡೋಗ್ತವ್ರೆ, ನಾನೇನು ಮಾಡಿ. So guys, finally RCB fans full ರೊಚ್ಚಿಗೆದ್ದವ್ರೆ, ಹುಡುಗಿರಾಗಲಿ ಹುಡುಗರಾಗಲಿ ಫುಲ್ ರೊಚ್ಚಿಗೆದ್ದವ್ರೆ. ಸೊ ಹುಡುಗಿರಂದರೆ ಬೆಂಕಿ ಬಿರುಗೊಳ್ಳಿ RCB fans. So finally video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವಿಡಿಯೋ ಬಂದ್ಬಿಟ್ಟು ಚಾಲೆಂಜ್ ವಿಡಿಯೋ ಅಪ್ಲೋಡ್ ಇರುತ್ತೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿ. Okay, bye.